ಎಷ್ಟಿದೆ ಲೆಕ್ಕ ಹಾಕಿ ಫಸ್ಟು. ಎಂಟಿದಾವ ಮಡ್ಗಿ ಮತ್ತೆ.
ಒಂದು ಕಾಯಿಗೆ ಒಂದು ಕಾಯಿ ಈಡ್ಗಾಯಿ ಹಾಕ್ಬೇಕು.
ಅದಕ್ಕೆರಡು ಎಲೆಕಾಯಿ ಎಲೆ ಅಡಿಕೆ ಮಡ್ಗಿ ಪೂಜೆಗೆ.
ಪೂಜೆ.
ಹಿಡ್ದೆ.
ಮನೆ ನಾನೇ
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. So fam, ನನ್ನ ಒಂದು ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ ಅಕ್ಕನ ಮಗಳು ಹಳದಿ ಫಂಕ್ಷನ್ ವ್ಲಾಗ್ನ ಕೂಡ ಅಪ್ಲೋಡ್ ಮಾಡಿದ್ದೆ. ಇವತ್ತು ಬಂದು ಚಪ್ರದ ಪೂಜೆ ಹಾಗೆ ಚೌಟ್ರಿಗೆ ಹೊರಡಬೇಕು, ನೈಟು ರಿಸೆಪ್ಷನ್ ಇರೋದ್ರಿಂದ. ಹಂಗಾಗಿ ಇವತ್ತಿನ ಒಂದು ಸೆಲೆಬ್ರೇಷನ್ ಎಲ್ಲ ಹೆಂಗಿರುತ್ತೆ ಅದನ್ನು ನಾನು ನಿಮಗೆ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಇವತ್ತಿನ ದಿನದ ವ್ಲಾಗ್ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ಹಳ್ಳಿ ಶಾಸ್ತ್ರ ಸಂಪ್ರದಾಯಗಳು ಹೆಂಗಿರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಆಯಿತಾ?
ಈ ಸೈಡ್ ತಿರ್ಗಿ. ಹ್ಮ್ ಹ್ಮ್.
ದೇವಸ್ಥಾನಕ್ಕೆ ಮಡಗಿದ್ದು
ಆಲೆ ಎಲ್ಲ ಆದ್ಮೇಲೆ ಬಂದಿದ್ಯಲ್ಲ ನೀನು.
ಮಡಗಿ ಏನಾಗಿಲ್ಲ, ಅವಾಗೆ ತರ್ಸ್ಕೊತೀನಿ ಚಿಕ್ಕ ಇವತ್ತು ಮಡಗ್ಬಿಟ್ಟಿ. ಇಲ್ಲಾಂದ್ರೆ ಸಾಕು ಕಂದ್ಬಿಡಿ. ಅವೇ ಪೂಜೆಗೆ ದೇವಸ್ಥಾನಕ್ಕೆ ಪೂಜೆ ಕೊಡಕ್ಕೆ ಏನಾದದು ಎಷ್ಟಿದೆ ಲೆಕ್ಕ ಹಾಕಿ ಫಸ್ಟು. ಎಂಟಿದಾವ ಮಡ್ಗಿ ಮತ್ತೆ.
ಒಂದು ಕಾಯಿಗೆ ಒಂದು ಕಾಯಿ ಈಡ್ಗಾಯಿ ಹಾಕ್ಬೇಕು.
ಅದಕ್ಕೆರಡು ಎಲೆಕಾಯಿ ಎಲೆ ಅಡಿಕೆ ಮಡ್ಗಿ ಪೂಜೆಗೆ.
ಪೂಜೆ ಆದಮೇಲೆ
ಯಾವಕ್ಕೆ?
ಮರ್ಸ್ಕೊಂಟದ್ ಈಡ್ಗಾಯಿ ಹಾಕ್ತಾರೆ ಅಲ್ಲಿ ಕಣವ ನೀವು ಉಳಿಸ್ಬಿಟ್ಟು.
ಹ್ಞೂ, ಅಲ್ಲಿ ಮಡ್ಗಿಯಲ್ಲಿ.
ಹ್ಞೂ, ಬರುವಾಗ ದೇವಸ್ಥಾನ ಪೂಜೆ ಮಾಡಿಸ್ಕೊಯ್ತಾರಲ್ಲ, ಆಗ ಹಾಕ್ಬಿಡಿ.
ಹಾ, ಸೇಲ್ ಕೂಡ ಹಂಗೆ. ಏ ಅದು ಓ ಇವನೊಬ್ಬ ಲಗೇಜ್ ಬಾಯಿ.
ನೀನಂತಾರಲ್ಲ.
ಇರೋ ಹಾಕೋ ಏನೋ.
ಸ್ಯಾರ ಕಿತ್ತಾದ್ಮೇಲೆ ಒಳಗೆ ಹೋಗಕ್ಕಿಲ್ಲ, ತಗೊಬಿಡಿ.
ಇಡಿ.
ಮೇನ್ ಮೇನ್ ಆಗಿರೋ ಬಾಕಿ ಅವ ಆಟ ಹಾಕುರಿ.
ಎತ್ತಿಡ್ತೀನಿ. ಇರ್ ಸಂಗಣ ಕೊಡು.
ನಾನು ಹೇಳೋದು ಮೇನ್ ಮೇನ್ ಸಾಮಾನುಗಳು ಅರ್ಗ ಹಾಕಳೆ ಹೇಳ.
ಇರ್ಲಾ? ಈ ಬಟ್ಟೆ ಬಟ್ಟೆ
ಅದೊಂದು ಟ್ರಯಲ್ ತಗೊಳ್ಳೋದು ಸಾಕು. ಅದೊಂದು ಬೇಡವಾ? ಅದ್ ಬೇಡಿ, ಅದು ಅಲ್ಲಿಗೆ ಅವ್ರ ಊರಿಗೆ. ಹ್ಞೂ, ಅಲ್ಲಿದು ಅದೊಂದು ತಗೊಳ್ಳೋದು.
ಇದು ಬೇಡವಾ?
ಇವ ಅಪ್ಪ
ಬಟ್ಟೆಗಳು ಕಲೆ ಮಡಗ್ಬಿಡ್ತೀನಿ, ಮಡಗ್ಬಿಡ್ತೀನಿ ಬಟ್ಟೆ.
ಹ್ಞೂ, ಮಡ್ಬಿಡಿ. ಅಪ್ಪಂದು ಕೋಟ ಕುಡಿ.
ಮಾ.
ಹಾಗೆ ಇವಾಗ ಹುಡುಗಿನ ಚಪ್ರದ ಮನೆಗೆ ಅಂದರೆ ಚೌಟ್ರಿ ಕರ್ಕೊಂಡೋಗ್ಬೇಕು. ಕರ್ಕೊಂಡೋಗ್ಬೇಕು ಅನ್ನೋಕ್ಕೂ ಮೊದಲು ಮಾಡಬೇಕಾಗಿರುವಂಥ ಶಾಸ್ತ್ರ ಸಂಪ್ರದಾಯಗಳು, ಮೊದಲನೇದಾಗಿ ಮನೆಯಲ್ಲಿ ಹೊಸ್ಲು ಪೂಜೆ ಎಲ್ಲ ಮಾಡಿಸಿ ಅಕ್ಕಿನ ತಟ್ಟೆ ಇಟ್ಬಿಟ್ಟು ತವ್ರ ಮನೆ ಹಾಲುಕ್ತಂಗೆ ಉಕ್ಲಿ, ನಾನಿದ್ದರು ಇಲ್ಲದೆ ಇದ್ದರು ನನ್ನ ತವ್ರ ಮನೆ ಯಾವಾಗಲೂ ಹಾಲುಕ್ತಂಗೆ ಉಕ್ಲಿ, ಸಂತೋಷವಾಗಿರಲಿ ಅಂತ ಹೇಳಿ ಹುಡುಗಿ ಕೈಲಿ ಈ ರೀತಿಯಲ್ಲಿ ಅಕ್ಕಿನ ಎರಚಿಸಿ ಮನೆಯಿಂದ ಹೊರಗಡೆ ಕರ್ಕೊಂಡು ಹೋಗುವಂಥದ್ದು. ಇವಾಗ ಎಲ್ಲರೂ ಕೂಡ ಲಗೇಜ್ ಎಲ್ಲನೂ ಇಟ್ಟು ಹುಡುಗಿನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಹೋಗ್ತಾ ಅಲ್ಲೇ ದೇವಸ್ಥಾನ ಅಂದರೆ ಊರಲ್ಲಿರುವಂಥ ದೇವಸ್ಥಾನಕ್ಕೆ ಪೂಜೆನ ಮಾಡಿಸಿ ಅದಾದಮೇಲೆ ಕಾರಿಗೆ ನಾವೇನು ಗಾಡಿ ಹೋಗ್ತಾ ಇದ್ದೀವಲ್ಲ ಆ ಗಾಡಿಗೆಲ್ಲ ಪೂಜೆ ಮಾಡಿಕೊಂಡು ಈಡ್ಕಾಯೆಲ್ಲ ಒಡೆದು ಇವಾಗ ಹೋಗ್ತಾ ಇರುವಂಥ ಕೆಲಸ ಎಲ್ಲ ಒಳ್ಳೆಯದಾಗಲಿ, ಸುಸೂತ್ರವಾಗಲೇ ಆಗಲಿ, ಯಾವುದೇ ಥರದ ವಿಘ್ನ ಬರದೇ ಇರಲಿ ಅಂತ ಕೇಳಿಕೊಂಡು ಮನೆಯವರೆಲ್ಲರೂ ದೇವಸ್ಥಾನದಲ್ಲಿ ಪೂಜೆನ ಮಾಡಿಸಿ ಹುಡುಗಿ ಕೈಲಿ ಒಳ್ಳೆಯದಾಗಲಿ ಅಂತ ದೇವರ ಆಶೀರ್ವಾದನ ಪಡೆದು ಇವಾಗ ಚೌಟ್ರಿಗೆ ಹೊರಡಬೇಕು.
ಬನ್ನಿ ಬನ್ನಿ, ಮೂವ್ ಮಾಡಿ, ಬನ್ನಿ ಬನ್ನಿ ಮೇಡಮ್.
ಅವಾಗಲೇ ಬಂದು
ಈ ಪೂಜೆ ಮಾಡ್ಕೊಡ ಹೊಸ್ಲಿಗೆ.
ಇಲ್ಲೇ ಇಲ್ಲೇ
ಇಲ್ಲೇ ಅಮ್ಮ ಇರ್ಲಿಕ್ಕಲ್ಲ, ಎಲ್ಲ ನೀನ್ ಏನ್
ಇನ್ನೆರಡಲ್ಲ, ಅದನ್ನೇ ತಗೊಂಡ್ ಪೂಜೆ ಮಾಡು.
ಅದ್ನೇ ಕೊಡಿ.
ನಿನಗೆ ಒಟ್ಟು ಸ್ಕೂಲ್ ರಜವಾ? ರಜಾ ಹಾಕೊಂಡೆ. ಏಕೆ?
ಅದೇ
ನೀನು ಯಾಕೆ ಹಾಕೊಂಡಿದ್ದಿ?
<laughs>
ಚಿನ್ನ ಈ ಕಡೆ ಬರ.
ಅದಕ್ಕೆ ಅವನು ಹಾಕೊಂಡವನೆ.
ಹಾಂ,
ಅವ್ನು ರಜಾ ಹಾಕೊಂಡ್ ನೀನ್ ಯಾಕೆ ರಜಾ ಹಾಕಿದಿ ಅಂತ.
ಓ ಬಾರ ನೀ ಹಿಂದೆ. ಹಾಂ
ಪವಿ
ಮಲ್ಕೋಬೇಕಾ?
ಬಾ, ಹೊತ್ನಂತೆ ರೆಡಿಯಾಗಿ. ಮುಗೀತಾ ಡ್ಯೂಟಿ? ಹಾ, ಮನೆ ಕಡೆಗೆ ಬಾ.
ಮದುಮಗಳು.
ಎಷ್ಟು ಗಂಟೆ ತನಕ?
ನಾಲ್ಕು ಗಂಟೆ ಗಂಟ ಮೂರುವರೆ.
ನಮಸ್ಕಾರ ಮಾಡ್ಕೊ ಹೊಸ್ಲಿಗೆ.
ಬಸವಣ್ಣ ಅಲ್ಲಿ ನಿಮ್ಮ ಅವ್ವಂಗೂ ನಮಸ್ಕಾರ ಮಾಡು.
ಅಸ್ತ ಮು ಅಸ್ತ ಊರಿ ಅಸ್ತ ಊರಿ ನಮಸ್ಕಾರ ಮಾಡ್ಕೋಬೇಕು ಎಲ್ಲದಕ್ಕೂ.
ಯಾವಾಗ ಹಿಂಗ್ ಮಾಡ್ಕೊ, ಅಲ್ಲಿ ಅಪ್ಪಂಗೆ ನಮಸ್ಕಾರ ಮಾಡ್ಕೊ, ಇವಳಿಗೆ ನಮಸ್ಕಾರ. ಬನ್ನಿ ಈಚೆಗೆ.
ಮೇಡಮ್ ಹಂಗೆ ಟರ್ನ್ ಆಗಿ ಎಲ್ಲ.
ಎಲ್ಲಾರ್ಗು ನಮಸ್ಕಾರ ಮಾಡ್ಕೊಳಗಂಟ ಕಡೆಗೆ ಒಂಚೂರು ಸಿಗಿಸ್ಕೊಬಿಡು ಸರ್ಗ. ಒಂದೆಲ್ಲ ಎರಡು ಪುಟ್ಟಿ,
ಇಲ್ಲ ಅಮ್ಮಂಗ್ ಮಾಡ್ಕೊ. ಅದೇ ಇಲ್ಲ.
ಒಂದೇ ಒಂದು.
ಹಾಂ, ಬರ್ತಾರೆ ಬರ್ತಾರೆ ಬರ್ತಾವ್ರೀಗ. ಹಾಂ, ಬಂದರು ಬಂದ್ರೀಗ. ಹಾಂ, ಬಂದರು ಬಂದರು. ಇನ್ನೊಂದು ಹತ್ತು ನಿಮಿಷದಲ್ಲಿ ಬರ್ತಾರೆ ಈಗ.
ತಾಡು ನಾಗಮ್ಮಗ್ ಮಾಡ್ಬಿಡ್ತೀನಿ.
ತುಂಬ್ತಾವ್ರೆ ಆಟೋಕ್ಕೆ ಸಾಮಾನು. ಸಾಮಾನು ತತ್ತವ್ರೆ, ಬರ್ತಾವ್ರೆ, ತಾಡೋದಿಲ್ಲ, ನಾನೇ ತತ್ತೀನಿ.
ಆದರೂ ನೋಡಿ, ಇದೊಂದು ಕ್ಷಣನೇ ಎಷ್ಟು ವಿಚಿತ್ರವಾಗಿರುತ್ತೆ ಅಲ್ವಾ? ಇಷ್ಟು ದಿನ ಮನೆ ಮಗಳಾಗಿದ್ದವಳು ಇನ್ನು ಮುಂದೆ ಈ ಮನೆಗೆ ಬರೋದು ನೆಕ್ಸ್ಟು ಬೇರೆಯವ್ರ ಮನೆ ಸೊಸೆಯಾಗಿ ಮಾತ್ರನೇ. ಸದಾಕಾಲ ನಮ್ಮ ಹೇಳ್ಕೆ ಕೇಳ್ಕೆಯಲ್ಲಿದ್ದು ಹೋಗಿದ್ದು ಬರಲ್ಲ ಮಾಡ್ಲಾ ಅಂತ ಅನ್ನುವಂಥ ಹೆಣ್ಮಕ್ಳು ಇನ್ನು ನೆಕ್ಸ್ಟು ಈ ಮನೆಗೆ ಬರಬೇಕು ಅಂತ ಅಂದರೆ ತನ್ನ ಮನೆಯವರು ಅಂದರೆ ಗಂಡ, ಅತ್ತೆ, ಮಾವನ ಪರ್ಮಿಷನ್ನ ಕೇಳಿಕೊಂಡು ತವ್ರ ಮನೆಗೆ ಬರಬೇಕು. ಎಷ್ಟು ವಿಚಿತ್ರ ಅಲ್ವಾ ಜೀವನ. ಹೆಣ್ಮಕ್ಳು ಜೀವನನೇ ಅಷ್ಟು. ಎಷ್ಟೇ ದಿನ ಅಪ್ಪನ ಮನೆಯಲ್ಲಿದ್ರೂ ಕೊನೆಗೆ ಗಂಡನ ಮನೆಗೆ ಹೋಗಲೇಬೇಕು. ಹಾಗೆ ನನ್ನ ಮನೆ ಅನ್ನಿಸ್ಕೊಂಡಿದ್ದು ಇನ್ನು ಮುಂದೆ ತವ್ರ ಮನೆಯಾಗಿ ಬದಲಾಗುತ್ತೆ ಅಲ್ವಾ ಜೀವನ ಎಷ್ಟು. ಅದರಲ್ಲೂ ಹೆಣ್ಮಕ್ಳು ಜೀವನ ಎಷ್ಟು ವಿಚಿತ್ರ.
ಈ ಕಡೆ ಇಲ್ಲಿ, ಆ ಕಡೆ ಅಲ್ಲಿ, ಇನ್ನು ಮುಂದೆ ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು. ಈ ಜೀವನನೂ ಕೂಡ ಚೆನ್ನಾಗಿರಲಿ ಅಂತ ಹಾರೈಸ್ತೀವಿ ಅಷ್ಟೇ ಕಣಪ್ಪ. ನಿನಗೆ ಯಾವಾಗಲೂ ಖುಷಿ ಖುಷಿಯಾಗಿ ನೆಮ್ಮದಿಯಾಗಿ ಗಂಡನ ಮನೆಯಲ್ಲಿ ಚೆನ್ನಾಗಿ ಬಾಳಿ ಬದುಕು, ಸಂತೋಷ ಸಂತೋಷದಾಯಕವಾಗಿರಲಿ ಇನ್ನು ಮುಂದಿನ ನಿನ್ನ ಜೀವನ. ದೇವರ ಆಶೀರ್ವಾದ ಸದಾ ಕಾಲ ನಿಮ್ಮ ಮೇಲೆ ಇರಲಿ. ನಗ್ ನಗ್ತಾ ಖುಷಿಯಾಗಿ ಗಂಡ ಹೆಂಡ್ತಿ ಮನೆಯವ್ರ ಜೊತೆ ಹೊಂದ್ಕೊಂಡು ಹ್ಯಾಪಿಯಾಗಿರಿ ಅಷ್ಟೇ. ಸೊ ಇವಾಗ ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗೀತು. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡುವಂಥ ವಾಹನ ವೆಹಿಕಲ್ಗೆ ಪೂಜೆ ಎಲ್ಲ ಮಾಡಿ ಈಡ್ಕಾಯಿ ಎಲ್ಲ ಹಾಕಿ ಹೊರಡಬೇಕು.
ಇಲ್ಲೇ ಕೊಡೋಕೆ ಅವಳಿಗೆ ಸಿಕ್ಸ್ತೀನಿ.
ಪಕ್ಕದಲ್ಲಂತ ತೆಗಿತಾ ಈ ಕಡೆ ತೊಂದರೆ ಇಲ್ಲ.
ಸ್ವಾಮಿಗಳು ಒಂಚೂರು
ಸರ್, ಕ್ಲೀನಾಗಿ ಇದು ಮಾಡ್ತೀನಿ. ಊರಿಗೆ ಹೋಗಿದೆ ಅಂದ್ಬಿಟ್ಟು ಏನೋ ಮಾಡಿದ್ದೆ.
ಹೌದಾ? ಸರಿ ಸರಿ, ಆಯ್ತು ಆಯ್ತು.
ಸರ್ ಕೆತ್ಕೋ ಆ ಕಡೆಗೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಎಳ್ಕೊಳ್ಳಿ ಇಡೋರು.
ಪೂರ್ತಿ ಬೇಕಾದ್ರೆ ಬೆಳಿಗ್ಗೆ ಅಷ್ಟು ಹೊತ್ತಿಗೆ ತಂದು ಕೊಡಕ್ಕಾಯ್ತದ?
ಚೆನ್ನಾಗಿ ಹೊಡಿ, ಪೀಸೆ ಪೀಸೆ ಆಟಾಡ್ಬೇಕು.
ಇವಾಗ ಏನು ಹಾಕೊಳಕ್ಕಿಲ್ಲಪ್ಪ, ಎಲ್ಲ ಬೆಳಿಗ್ಗೆಗೆ ಹಾಕೊಳ್ಳೋದು.
ಗಾಡಿ ಮೂವ್ ಮಾಡಿಬಿಡಿ ಸ್ವಲ್ಪ.
ಓ, ಅಲ್ಲಿ ಗಂಟೆ ಹೋಯ್ತು.
ಹಾಂ, ಫೋನ್ ಮಾಡ್ತೀನಿ ತಾಡು, ಸ್ವಲ್ಪ ಪೂಜೆ ಮಾಡಿ. ಹ್ಞೂ, ಇವಾಗ ತಂದ್ಕೊಡಪ್ಪ ಸ್ವಲ್ಪ ಇಲ್ಲಿ. ಇದು ನಾವು ಚೋಟಿ ಶಾಸ್ತ್ರ ಮಾಡಕ್ಬೇಕು.
ಕೊಡ್ಲಾಳು ಫೋನ್ ಕೊಟ್ಬಿಡಿ ಅವ್ಳ ಕೈಗೆ.
ದೂರ ಇಟ್ಕೊಂಡು. ಹಾಂ ಹಾಂ, ದಿಂಡ್ಗೋಳ ಬೆಳಗ್ಗೆ ಎಲ್ಲ ತಂದ್ಕೊಟ್ಬಿಟ್ರು ಆಯ್ತು ಬಂದನಪ್ಪ.
ಇಲ್ಲೇ ಇಲ್ಲೇ ನಿಂತ್ಕೊ ಮಾಡ್ಕಬ.
ಬೆಳಗ್ಗೆ ಬೇರೆ ಏನ? ಹ್ಞೂ, ಬೆಳಗ್ಗೆ ಬೇರೆ. ನೀವು ಹೂನಾರ ಇವಾಗ ತಂದ್ಕೊಡಲ್ವಾ? ಹಾಂ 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 ಹಾಂ, ಸರಿ. ಮತ್ತೆ ಮಗು ಜಡೆ ಬೆಳಗ್ಗೆ ಎರಡು ಜೊತೆನೂ ಬೇಗನೆ ತಂದ್ಕೊಡು, ಆರು ಗಂಟೆ ಏಳು ಗಂಟೆಗೆಲ್ಲ. ಈಗ ಒಂದು ಜೊತೆ ಇವಾಗ ತಂದ್ಕೊಡು. ಅದೇ ಈಗ ರಿಸೆಪ್ಷನ್ಗೆ ನೈಟ್ ತಂದ್ಕೊಡು. ಆಮೇಲೆ ಇದು ಕಾಕಡ ಹೂಗೆಲ್ಲ ಮಲ್ಲಿಗೆ ಹೂಗೆಲ್ಲ ಇದ್ವಲ್ಲ, ಅವು ಸ್ವಲ್ಪ ಇವಾಗ ತಂದ್ಕೊಟ್ಬಿಡು. ಹಾಂ, ಈಗ ಒಂದು ಐದು ತಂದ್ಕೊಟ್ಬಿಡು ದಿಂಡ. ಹಾಂ, ಈಗ ಒಂದು ಐದು ತಂದ್ಕೊಟ್ಬಿಡು. ಹಾಂ, ಸರಿ. ಆರು ಗಂಟೆ ಅಷ್ಟು ಈಗ ನಮ್ಗೆ ಐದುವರೆಗೆಲ್ಲ
ಎತ್ತೀಗ
ಹಾಂ, ಸರಿ ಆಯ್ತು.
ಬರಲ್ಲ.
ಈಗ ಹೋಗೋ ಸ್ವರಾಜ್, ನೀನು?
ನಾನು ನೀನು ಕೂತಂಗ ನಾನು ಕೂತ್ಕೊ.
ನಾನು ಗಾಡೀಲಿ ಬರ್ತೀನಿ.
ಯಾವ ಗಾಡಿ?
ಈಗ ಎಷ್ಟು ಜನ ಮೂರು ಜನ ಆದ್ರೆ ಶೀಲಾತಿಗಳು ಊಟ.
ಆಕ್ಸಿಸ್.
ಯಾ ಆ ಗಾಡೀಲಿ ನಂಗೂ ಇರ್ತದ.
ನೀನು ಹಿಂದೆನೆ ಆಟೋದಲ್ಲೇ ಬರ್ಬೇಕಂದ್ರೆ
ಆಂಟಿ, ಆಂಟಿ, ಸರ್ಗೆ ಇಲ್ಲಿ ಹಾಕ್ಲಾ?
ಆ ಗಾಡಿ ಆ ಗಾಡಿಲೇ ಬರ್ತೀನಿ.
ಕೈ ಎತ್ಕೊಳ್ಳಿ.
ನಿನ್ ಜೊತೆ ಯಾರ್ಯಾರು ಬರ್ತಾರ?
ನಾನು ಸಸಂಗಣ.
ಹಾಕಿಲ್ಲ ಅಲ್ಲಿ ಅದರಪ್ಪ. ಮುಂದೆ ನೀನು ಅಲ್ಲಿ ನಿಂತ್ಕೊಬೇಕ.
ಖುಷಿ.
ಬಾ ಸಸಲ.
ನಾನು ಸಸಂಗಣನ ಜೊತೆ ಹೋಗ್ತೀನಿ.
ಹತ್ತಿಸ್ಕೊಬಾ.
ನಾನು ಕುಶಲು.
ಹೋಗಪ್ಪ ನೀನು.
ನಾನು ಕಾರಲ್ಲಿ ಹೋಗಕ್ಕಾಗಲ್ಲ.
ಅಕ್ಕ, ನೀನೇ ಒಬ್ಬ ಇಲ್ಲ ಅಂದ್ರೆ
ಇನ್ನು ಇಪ್ಪತ್ತು ನಿಮಿಷ.
ನೋಡಿ ತಬ್ದಿ ನೋಡಿ, ಎಲ್ಲಿದೆ ಚಪ್ಪಲ?
ಚಪ್ಪಲಿ ಚಪ್ಪಲಿ ಹಾಕೊಳ್ಳಿ.
ಚಪ್ಪಲ ಏನೇ ಮಾಡ್ಕೊಂಡು ನಿಂಗೆ ನಡಿ.
ಮಾಮೂಲಿ
ಹ್ಞೂ, ತತ್ತಿ ನೋಡಿ, ಹಾಕಿಸ್ತೀನಿ ನೋಡಿ.
ಕಾರಲ್ಲಿ ಹೋಗ್ರಿ ಬನ್ನಿ, ಜಾಗ ಇಲ್ಲ ಅಂತಂದ್ರೆ.
ಎಲ್ಲ ಆಯ್ತಾಗ ಸುಮ್ಮನೆ ನೋಡು ಬೇಡಕ್ಕಂತ.
ಅಲ್ಲೇ ಆಟೋದಲ್ಲಿ ಮುಂದ್ಗಡೆ ಕೂತ್ಕೊಳ್ಸೋ ಆಟೋ.
ಹಾಗೆ ಇವಾಗ ನಾವು ಚೌಟ್ರಿಗೆ ಬಂದು ರೀಚ್ ಆದ್ವಿ. ಚೌಟ್ರಿಗೆ ಬಂದ ಒಂದು ಸ್ವಲ್ಪ ಹೊತ್ತಿಗೇನೆ ಹುಡ್ಗನ ಮನೆಯವ್ರು ಬಂದರು. ಅವ್ರನ್ನ ಇವಾಗ ಹುಡ್ಗನ ಮನೆ ತುಂಬಿಸ್ಕೊಳ್ಳುವ ಶಾಸ್ತ್ರ ಮಾಡಬೇಕಲ್ವಾ, ಹಂಗಾಗಿ ಎಲ್ಲರೂ ಕೂಡ ಹುಡ್ಗನ್ನ ಮನೆ ತುಂಬಿಸ್ಕೊಳ್ಳೋದಕ್ಕೆ ಅಂತೇಳಿ, ಅಂದರೆ ಚೌಟ್ರಿ ಕರ್ಕೊಳ್ಳೋದಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಚೌಟ್ರಿ ಇನ್ನೂ ಕಂಪ್ಲೀಟಾಗಿ ಅರೇಂಜ್ಮೆಂಟ್ ಎಲ್ಲ ಕಂಪ್ಲೀಟ್ ಆಗಿಲ್ಲ. ನಾವೆಲ್ಲರೂ ಸ್ವಲ್ಪ ಬೇಗನೆ ಬಂದಿದ್ವಿ. ನನ್ನ ವಿಡಿಯೋದಲ್ಲಿ ಹಾಕಿದ್ದೆ ಕೂಡ, ಸಾರಿ ಫಾರ್ ಡಿಸ್ಟರ್ಬೆನ್ಸ್, ತುಂಬ ವೆಹಿಕಲ್ಸ್ ಓಡಾಡ್ತಾ ಇದೆ. ನನ್ನ ವಿಡಿಯೋದಲ್ಲಿ ಹಾಕಿದೆ ಕೂಡ. ಅಕ್ಕನಿಗೆ ಅಕ್ಕನ ಅವಳ ಮಗಳಿಗೆ ತುಂಬ ಗ್ರ್ಯಾಂಡಾಗಿ ಎಂಗೇಜ್ಮೆಂಟ್ನ ಮಾಡಿರಲಿಲ್ಲ, ಸಿಂಪಲಾಗಿ ಹೂ ಮುಡಿಸೋ ಶಾಸ್ತ್ರ ಮಾತ್ರ ಮಾಡಿದ್ದು. ಹಂಗಾಗಿ ಇವಾಗ ಚೌಟ್ರಿನಲ್ಲೇ ದೊಡ್ಡ ಇಳೆ ಶಾಸ್ತ್ರ ಅಂದರೆ ಎಂಗೇಜ್ಮೆಂಟ್ ಎಲ್ಲ ಮಾಡಬೇಕಾಗಿದ್ದರಿಂದ ಎಲ್ಲರೂ ಬೇಗನೆ ಹೋಗಿದ್ವಿ, ಮಧ್ಯಾಹ್ನನೇ ಹೋಗಿದ್ವಿ. ಹಂಗಾಗಿ ಇನ್ನೂ ಅರೇಂಜ್ಮೆಂಟ್ ಎಲ್ಲ ಕಂಪ್ಲೀಟಾಗಿ ಆಗಿಲ್ಲ, ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ಹುಡುಗ ಕೂಡ ಬಂತಲ್ವ, ಸರಿ ಹೇಳಿ ಹುಡ್ಗಂಗೆ ಹುಡುಗಿ ಹುಡ್ಗನ ಮನೆಯವ್ರಿಗೆಲ್ಲ ಆರತಿ ಮಾಡಿ ಹುಡ್ಗನ ನಾವು ಕರ್ಕೊಂಡು ಹೋಗಬೇಕು. ಆ ಶಾಸ್ತ್ರ ಇವಾಗ ನಡೀತಾ ಇದೆ. ಎಲ್ಲರೂ ಹೀಗೆ ಒಂದೇ ಕಡೆ ಸೇರಿಕೊಂಡು ಈ ರೀತಿ ಎಲ್ಲ ಒಂದು ಶಾಸ್ತ್ರ ಸಂಪ್ರದಾಯಗಳನ್ನ ಮಾಡಿಕೊಂಡು ಒಬ್ರನ್ನೊಬ್ಬರು ರೇಗಿಸ್ಕೊಂಡು ಕಾಲು ಎಳ್ಕೊಂಡು ಈ ಒಂದು ಸಂಭ್ರಮನೇ ಒಂಥರ ಚೆಂದ ಅಲ್ವಾ, ನೋಡೋದಕ್ಕಾಗಿರ್ಬೋದು, ಇನ್ನು ಅಲ್ಲಿ ಇರೋದಕ್ಕಾಗಿರ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಆ್ಯಂಡ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಎಲ್ಲರೂ ಕೂಡ ಅಂತಲೇ ಹೇಳ್ಬೋದು. ಖುಷಿ ಆಗ್ತಾಯಿತ್ತು. ನೋಡಿ ನಮ್ಮ ಕುಳ್ಸು ಹೆಂಗೆ ನಗೀತಾ ಇದ್ದಾಳೆ ಅವಳು. ಹುಡ್ಗನ ಕಡೆಯಿಂದ ತ ಏನೋ ಆಲ್ರೆಡಿ ಹೇಳಿದ್ದೀನಿ, ನಮ್ಮದಕ್ಕೆ ಅಂದರೆ ನಮ್ಮ ಅಣ್ಣನ ಹೆಂಡ್ತಿ ಅವಳು. ಹುಡ್ಗನ್ನ ನಮ್ಮದಕ್ಕೆ ತಮ್ಮನಿಗೇನೆ ಅಕ್ಕನ್ನ ಮಗಳನ್ನ ಮಾಡ್ತಾ ಇರೋದು. ಸೊ ಹಂಗಾಗಿ ಎರಡೂ ಕಡೆ ಫುಲ್ ಮಿಂಚಿಂಗ್ ಅವಳು. ಆಲ್ರೆಡಿ ಅಲ್ಲಿಂದನೇ ಮನೆಯಿಂದನೇ ಬರ್ತಾನೆ ಸಿಕ್ಕಾಪಟ್ಟೆ ಸೂಪರಾಗಿ ರೆಡಿಯಾಗಿ ಕೂಡ ಬಂದಿದ್ಲು. ನೋಡಿ ಇವಾಗ ಹುಡ್ಗನ ಮನೆಯವ್ರನ್ನ ಮನೆ ತುಂಬಿಸ್ಕೊಳ್ಳೋದಕ್ಕೂ ಮೊದಲು ಕಳಶ ಹಿಡ್ದಿರುವಂಥವ್ರು ಅವ್ರ ಕಳಶಕ್ಕೆ ಇವರು, ಇವ್ರ ಕಳಶಕ್ಕೆ ಅವರು ಪೂಜೆನ ಮಾಡಿಕೊಂಡು ಎಲ್ಲ ಒಳ್ಳೇದಾಗಲಿ ಶುಭಕರವಾಗಲಿ ಅಂತ ಹೇಳಿ ಮಾಡಿ ಮನೆ ತುಂಬಿಸ್ಕೊಳ್ಳುವಂಥದ್ದು. ಸದ್ಯಕ್ಕೆ ಇವಾಗ ಇಷ್ಟೇ ಜನ ಶಾಸ್ತ್ರಕ್ಕೆ ಅಂತ ಹೇಳಿ ಸೊ ಸ್ವಲ್ಪನೇ ಜನ ಬಂದಿರೋದು. ಇವಾಗ ಮಧ್ಯಾಹ್ನ ಆಗಿರೋದ್ರಿಂದ ಎಲ್ಲರೂ ಸಂಜೆ ಬರ್ತಾರಲ್ವ, ಸೊ ಇವಾಗ ಶಾಸ್ತ್ರಗಳನ್ನ ಮಾಡ್ಕೊಳ್ಳೋದಕ್ಕೆ ಎಷ್ಟು ಜನ ಬೇಕೋ ಅಷ್ಟು ಜನ ಮಾತ್ರ ಹೋಗಿ ಶಾಸ್ತ್ರಗಳನ್ನೆಲ್ಲ ಮಾಡ್ಕೋತಾ ಇರೋದು. ಒಂಥರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಖುಷಿಯಾಗಿತ್ತು ಎಲ್ಲ. ಅದರಲ್ಲೂ ಈಗ ಮಧ್ಯಾಹ್ನ ಆಗಿರೋದ್ರಿಂದ ಎಲ್ಲ ಫುಲ್ ಎನರ್ಜೆಟಿಕ್ ಆಗಿದ್ದರು. ಇದೇ ಎನರ್ಜಿ ಲಾಸ್ಟ್ ಎಂಡ್ವರೆಗೂ ಇರುತ್ತಾ ಅಂತ ನೋಡಬೇಕು. ಫಂಕ್ಷನ್ ಎಲ್ಲ ಕಂಪ್ಲೀಟಾಗಿ ನೈಟು ಮುಗಿಯೋಷ್ಟರಲ್ಲಿ ರಿಸೆಪ್ಷನ್ ಆಗಿರ್ಬೋದು, ಬಳೆಶಾಸ್ತ್ರ ಆಗಿರ್ಬೋದು, ಎಲ್ಲ ಕಂಪ್ಲೀಟಾಗಿ ಮುಗಿಯೋ ಅಷ್ಟರಲ್ಲಿ ನೈಟು ಟ್ವೆಲ್ ತರ್ಟಿ ಒನ್ ಈ ಥರ ಅಂತೂ ಕ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಅಲ್ಲಿ ತನಕನೂ ಎಲ್ಲರ ಎನರ್ಜಿನೂ ಇದೇ ರೀತಿ ಇರುತ್ತಾ, ಎಲ್ಲರ ಫೇಸಲ್ಲೂ ಇದೇ ಥರ ಸ್ಮೈಲ್ ಇರುತ್ತಾ, ಇದನ್ನು ಕಾದು ನೋಡಬೇಕಾಗತ್ತೆ ಅಷ್ಟೇ. ಒಟ್ಟಾರೆ ಶಾಸ್ತ್ರಗಳೆಲ್ಲ ಹೇಳ್ಬೇಕು ಅಂತಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಾದವು ಅಂತಲೇ ಹೇಳ್ಬೋದು. ಯಾವುದೇ ಥರದ ಅಡೆತಡೆಗಳಿಲ್ಲದೆ, ಯಾವುದೇ ಥರದ ವಿಘ್ನ ಇಲ್ಲದೆ ಎಲ್ಲ ನಿರ್ವಿಘ್ನವಾಗಿ ಸಾಂಗವಾಗಿ ಸುಸೂತ್ರವಾಗಿಯೇ ಮುಗಿದ್ವು.
ಹಾಗೆ ಹೇಳಿದ್ನಲ್ಲ, ದೊಡ್ಡ ವಿಳ್ಯ ಶಾಸ್ತ್ರ ಮಾಡಿ ಏನು ತಾಂಬೂಲ ಬದಲಾಯಿಸ್ಕೊಳ್ಳೋದಿರ್ಬೋದು, ಒಪ್ಪಿಳ್ಳೆ ಅಂತ ಹೇಳ್ತಾರೆ, ಒಪ್ಪಿಳ್ಳೆ ಬದಲಾಯಿಸ್ಕೊಳ್ಳೋದಿರ್ಬೋದು, ಅದನ್ನು ಮಾಡುವಂಥ ಕಾರ್ಯಕ್ರಮ ಇವಾಗ ನಡೀತಾ ಇದೆ. ಇದು ಮುಗಿದ ಮೇಲೆ ಹುಡುಗಿನ ರೆಡಿ ಮಾಡಿ ರಿಸೆಪ್ಷನಿಗೆ ನಿಲ್ಲಿಸಬೇಕು. ಸೊ ಫ್ಯಾಮ್, ಇವತ್ತಿನ ದಿನ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಎಲ್ಲ ಶಾಸ್ತ್ರ ಸಂಪ್ರದಾಯಗಳು ಕೂಡ ಅಚ್ಚುಕಟ್ಟಾಗಿ ಸಾಂಗವಾಗಿ ಚೆನ್ನಾಗಿ ನೆರವೇರಿದ್ರು ಅಂತ ನೆರವೇರೋದು ಅಂತಲೇ ಹೇಳ್ಬೋದು. ಹುಡುಗಿನ ಹೇರ್ ಸ್ಟೈಲೆಲ್ಲ ಸ್ವಲ್ಪ ಮಾಡಿ ಅವಳನ್ನ ದೊಡ್ಡ ಶಾಸ್ತ್ರಕ್ಕೆ ಕಳಿಸ್ಕೊಟ್ಬಿಟ್ಟು, ಇಲ್ಲಿ ನಾ ಹೆಣ್ಮಕ್ಳುಗಳ್ದೇನು ಅಷ್ಟು ಅವಶ್ಯಕತೆ ಇರೋದಿಲ್ಲ. ಊರಿನ ಯಜಮಾನ್ರುಗಳು ಅಂದರೆ ಗಂಡನ ಮನೆ ಕಡೆಯವರಾಗಿರ್ಬೋದು, ಹೆಣ್ಣಿನ ಮನೆ ಕಡೆಯವರಾಗಿರ್ಬೋದು, ಎರಡೂ ಕಡೆಯಿಂದ ದೊಡ್ಡ ಯಜಮಾನ್ರುಗಳು ಅಂತ ಏನಿರ್ತಾರೆ ಅವರು ಬಂದು ಇಲ್ಲಿ ಶಾಸ್ತ್ರಗಳನ್ನೆಲ್ಲ ಮುಗಿಸಿ ಒಪ್ಪಿಳ್ಳೆನ ಬದಲಾಯಿಸ್ಕೊಳ್ಳೋದು. ಅದಾದಮೇಲೆ ಇನ್ನು ಹುಡುಗನ ಮನೆಯವರು ಹುಡುಗಿಗೆ ಒಂದಷ್ಟು ಶಾಸ್ತ್ರಗಳನ್ನ ಅಂದರೆ ಎಂಗೇಜ್ಮೆಂಟ್ ರೀತಿಯಲ್ಲಿ ಏನು ಮಾಡಬೇಕಾಗುತ್ತೆ ಅದನ್ನು ಮಾಡ್ಕೊಳ್ಳೋದಷ್ಟೇ. ಹಾಗಾಗಿ ನಮ್ಮ ಅಂದರೆ ಹೆಣ್ಣಿನ ಕಡೆಯವ್ರದ್ದು ಅಷ್ಟೇನು ಅವಶ್ಯಕತೆ ಇರಲ್ಲ. ಸೊ ಹುಡುಗಿನ ನಾವು ಶಾಸ್ತ್ರಕ್ಕೆ ಅಂತ ಹೇಳಿ ಕೂರಿಸಿ ನಾವು ರೆಡಿ ಆಗೋದಕ್ಕೆ ಅಂತ ಹೇಳಿ ಹೋದ್ವಿ. ನಾವು ಹುಡುಗಿ ಬರುವಷ್ಟರಲ್ಲಿ ನಾವು ರೆಡಿಯಾಗಿದ್ದರೆ ಅದಾದಮೇಲೆ ಹುಡುಗಿನ ಎಂಗೇಜ್ಮೆಂಟ್ಗೆ ಫಟಾಫಟ್ ಅಂತೇಳಿ ರೆಡಿ ಮಾಡ್ಕೊಡೋದಲ್ವ. ಹಂಗಾಗಿ ನೋಡಿ, ನನ್ನ ಮಗ ನಾನೇ ವೀಡಿಯೋ ಮಾಡಿಕೊಡ್ತಾ ಇರೋದು ಅಂತ ಹೇಳಿ ತೋರ್ಸೋದಕ್ಕೆ ಅಂತ ಹೇಳಿ ಅವನು ಕೂಡ ಸೆಲ್ಫಿನ ತಗೊಂಡಿದ್ದಾನೆ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ನಾನು ನಿಮಗೆ ರಿಸೆಪ್ಷನ್ ಹಾಲಲ್ಲಿ ಸಿಗ್ತೀನಿ. ರಿಸೆಪ್ಷನ್ ಎಲ್ಲ ಹೆಂಗಾಗುತ್ತೆ ಆ್ಯಂಡ್ ಆದಮೇಲೆ ರಿಸೆಪ್ಷನ್ ಆಗಿರ್ಬೋದು ಆ್ಯಂಡ್ ನೈಟು ರಿಸೆಪ್ಷನ್ ಮುಗಿಸ್ಕೊಂಡು ಬಳೆಶಾಸ್ತ್ರ ಆಗಿರ್ಬೋದು, ಅದೆಲ್ಲ ಕೂಡ ಹೆಂಗಿರುತ್ತೆ, ಯಾವ ರೀತಿನಲ್ಲಿರುತ್ತೆ, ಯಾವ ರೀತಿನಲ್ಲಿ ಸೆಲೆಬ್ರೇಟ್ನ ಮಾಡ್ತಿದ್ದೀವಿ ಅದನ್ನು ಕೂಡ ನಾನು ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ಎಲ್ಲನೂ ನಾ ರಿಸೆಪ್ಷನ್ನು ಆ್ಯಂಡ್ ಬಳೆಶಾಸ್ತ್ರ ಎಲ್ಲ ತೋರಿಸಿದ್ರೆ ತುಂಬ ಅಂದರೆ ತುಂಬಾ ಲೆಂತಿ ಆಗಿಬಿಡುತ್ತೆ ಆ್ಯಂಡ್ ನಿಮಗೂ ಕೂಡ ಅದು ನೋಡೋದಕ್ಕೆ ಸಿಕ್ಕಾಪಟ್ಟೆ ಬೋರ್ ಆಗುತ್ತೆ ಅಲ್ವಾ. ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಿಮಗೆ ನೆಕ್ಸ್ಟು ರಿಸೆಪ್ಷನ್ ಲುಕ್ಕಲ್ಲಿ ಸಿಗ್ತೀವಿ ಅಂತ ಹೇಳ್ತಾ ಈ ವಿಡಿಯೋಗೆ ಹೇಳ್ತಾ ಇದ್ದೀವಿ. ಟಾಟಾ, ಬಾಯ್ ಬಾಯ್. ಯಾರಾದರೂ ಮತ್ತೊಂದು ಸಾರಿ ಕೇಳ್ತಿದ್ದೀನಿ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಹೆಂಗನ್ನಿಸ್ತು ಅಂತ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ಈ ಫಂಕ್ಷನ್ ಮುಗಿಯೋವರೆಗೂ ನಾನು ಹೇಳ್ತಾನೆ ಇರ್ತೀನಿ, ಹುಡುಗ ಹುಡುಗಿಗೆ ಒಳ್ಳೇದಾಗಲಿ ಅಂತ ಪ್ಲೀಸ್ ಎಲ್ಲರೂ ನೀವು ನೋಡ್ತಿರೋ ಎಲ್ಲರೂ ಕೂಡ ಅಲ್ಲಿಂದನೇ ಹರ್ಸಿ ಹಾರೈಸಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ until then take care, bye and love you all.